ಎಲ್ಲರಿಗೂ ನಮಸ್ಕಾರ. Baanupriya creative kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾನಿವತ್ತು ನನಗೆ ಗೊತ್ತಿರೋ ಕೆಲವೊಂದು ಟಿಪ್ಸ್ಗಳನ್ನು ನಿಮ್ಗೆ ಶೇರ್ ಮಾಡ್ತೇನೆ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಹೊಸದಾಗಿ ನೋಡತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇನ್ಯಾಕೆ ತಡ, ಸಿಂಪಲ್ ಆಗಿರೋ ಕಿಚನ್ ಟಿಪ್ಸ್ಗಳನ್ನು ನೋಡ್ಕೊಂಬರೋನು ಬರ್ರಿ.
ನೋಡ್ರಿ, ಇವಾಗ ಈ ರೀತಿ ಸಾಕ್ಸ್ ಇರ್ತಾವಲ್ಲ, ಅಂದ್ರೆ ನಮ್ಮ ಮನ್ಯಾಗ ಸಣ್ಣ ಮಕ್ಕಳು ಸಾಕ್ಸ್ ಹಿಂಗೆ ನಾಲ್ಕೈದು ಜೊತೆ ಎಲ್ಲ ತುಂಬಿಟ್ಟಿರ್ತಾವ್ರಿ. ಅವು ನಾವು ಎತ್ತರ ಇಟ್ಬಿಡ್ತೀವಲ್ಲ, ಆ ರೀತಿ ಇಡೋದ್ರಿಂದ ನೀಟಾಗಿನೂ ಕಾಣಿಸಂಗಿಲ್ಲ, ಆ ಕಡೆಂದೋ ಈ ಕಡೆಂದೋ ಒಗೆದು ಬಿಡ್ತಾರಲ್ಲ. ಅದಕ್ಕೆ ನಾನು ಸಿಂಪಲ್ ಆಗಿರೋ ಟಿಪ್ಸನ್ನು ಹೇಳ್ತೀನಿ ನೋಡ್ರಿ. ನೋಡ್ರಿ, ಸಾಕ್ಸನ್ನು ಈ ರೀತಿ ಕೆಳಭಾಗದಿಂದ ಮ್ಯಾಲ್ತನ, ಅಂದ್ರೆ ಕಾಲು ಬೆರಳು ಇರ್ತಾವಲ್ಲ, ಬೆರಳು ಸೈಡ್ ಕುಂಡ್ರದಿಂದ ಮ್ಯಾಲೆ ಉಲ್ಟಾ ಮಾಡಿ ಈ ರೀತಿ ಮ್ಯಾಲೆ ಇಲಾಸ್ಟಿಕ್ ಇರ್ತೈತಲ್ರಿ, ಅಲ್ಲಿ ತನ ಸುತ್ತಿ ಅದನ್ನು ಈ ರೀತಿ ಉಲ್ಟಾ ಮಾಡ್ಕೊಂಬಿಡ್ಬೇಕ್ರಿ. ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಐತಿ. ಈ ಟಿಪ್ಸನ್ನು ಫಾಲೋ ಮಾಡಿರಿ. ಮಾಡಿ ಒಂದು ಕಡೆ ಇಟ್ರು ಅಂದ್ರೆ ಒಂದು ಬಾಕ್ಸ್ ಒಳಗೆ ಹಾಕಿಟ್ರೆ ನೀಟಾಗಿರ್ತೈತಿ, ಆ ಕಡೆ ಒಂದು ಈ ಕಡೆ ಒಂದು ಬೀಳಂಗಿಲ್ಲ. ನೋಡ್ತಿರ್ಬೋದು ಇವಾಗ ಇಲ್ಲಿ ನೋಡ್ರಿ, ಇದನ್ನು ಎರಡು ಒಂದ್ರ ಮೇಲೆ ಒಂದು ಇಟ್ಟು ಈ ರೀತಿ ಮಾಡ್ರೂ ನಡಿತೈತ್ರಿ. ಇಲ್ಲ ಈ ರೀತಿ ಸಪ್ರೇಟ್ ಸಪ್ರೇಟ್ ಈ ರೀತಿ ರೌಂಡ್ ಸುತ್ತಿ ಇಟ್ರೂ ನಡಿತೈತ್ರಿ. ಯಾವುದೇ ಕಾರಣಕ್ಕೂ ಬಿಚ್ಚಂಗಿಲ್ಲ ಮತ್ತು ಭಾಳ ನೀಟಾಗಿನೂ ಕುಂಡಿರ್ತೈತಿ ಮತ್ತು ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಐತ್ರಿ. ಮತ್ತು ನಿಮ್ಗೆ ಟೈಮನ್ನು ಭಾಳ ಸೇವ್ ಆಗ್ತೈತಿ. ಈ ಟಿಪ್ಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ನೀವು ಒಮ್ಮೆ ಇದೇ ರೀತಿ ನೀವು ಫಾಲೋ ಮಾಡಿರಿ, ಈಸಿ ಆಗ್ಬೋದು. ನೋಡ್ರಿ, ನಾನು ಇವಾಗ ಬಿಸ್ಲೇರಿ ವೇಸ್ಟ್ ಬಾಟಲ್ ಇರ್ತಾವಲ್ಲ, ಮನೆಯೊಳಗೆ ಆಲ್ಮೋಸ್ಟ್ ಎಲ್ಲರ ಮನ್ಯಾಗೂ ಈ ರೀತಿ ಬಾಟಲ್ ಇದ್ದೇ ಇರ್ತಾವೆ. 1 ಲೀಟ್ರ್ ಬಾಟಲ್ ಆಗಿರ್ಬೋದು ಅಥವಾ 2 ಲೀಟ್ರ್ ಬಾಟಲ್ ಆದರೂ ನಡಿತೈತಿ. ನೋಡ್ರಿ, ಈ ಬಾಟಲ್ದಿಂದನ ನಾನು ಟೀ ಕಪ್ಪನ್ನು ಯಾವ ರೀತಿ ಜೋಡಿಸ್ಕೋಬೋದು ಟೀ ಸ್ಟ್ಯಾಂಡಾಗಿ ಅನ್ನೋದ ಹೇಳ್ತೀನಿ ನೋಡ್ರಿ. ನೋಡ್ರಿ, ಫಸ್ಟಿಗೆ ಈ ರೀತಿ ಬಾಟಲ್ ಮೇಲಿಂದ ಕವರನ್ನು ತೆಕ್ಕೊಂಬಿಡೋನು. ತೆಕ್ಕೊಂಬಿಟ್ಟ ನೋಡ್ರಿ, ನಾನು ಆ ಗೆರಿ ಐತಲ್ಲ, ಅಲ್ಲಿ ಗೆರಿ ಅಂದರೆ ನಿಮ್ಮ ಕಡೆ ಗೆರಿ ಇಲ್ಲದ ಬಾಟಲ್ ಏನಾರ ಇತ್ತಂದ್ರೆ, ಈ ರೀತಿ ಮಾರ್ಕ್ ಇಲ್ಲದ ಬಾಟಲ್ ಇತ್ತು ಅಂದ್ರೆ ಪ್ಲೇನ್ ಆಗಿರುವಂಥದ್ದು, ನೀವು ಒಂದು ರೌಂಡಂಗಿ ಗೆರಿನ ನೀವನ್ನ ಒಂದು ಮಾರ್ಕ್ದಿಂದ ಪೆನ್ನದಿಂದನೋ ಅಥವಾ ಸಸ್ಯದಿಂದನೋ ಕರ್ಕೊಂಡ ನೀಟಾಗಿ ಅದನ್ನು ಈ ರೀತಿ ಚಾಕು ಸಹಾಯದಿಂದ ಅಥವಾ ಕತ್ರಿಯಿಂದನ ನೀವು ರೌಂಡಾಗಿ ಕಟ್ ಮಾಡ್ಕೊಂಡ್ಬಿಡ್ಬೇಕು. ಈ ರೀತಿ ಒಂದು ಸ್ವಲ್ಪ ಕಟ್ ಆಗಂಗಿಲ್ಲ ಜಲ್ದಿ ಚಾಕುಲಿ ಅಂದ್ರೆ, ಚಾಕುನ ಒಂದು ಸ್ವಲ್ಪ ಗ್ಯಾಸ್ ಮೇಲೆ ಇಟ್ಟು ಬಿಸಿ ಮಾಡಿ ಆಮೇಲೆ ಕಟ್ ಮಾಡ್ಕೊರಿ, ಈಸಿಯಾಗಿನ ರೌಂಡಾಗಿ ಕಟ್ ಆಗ್ತೈತಿ. ಮತ್ತು ಈ ರೀತಿ ನಡು ಒಂದು ಸಾರಿ ಈ ರೀತಿ ಕಟ್ ಮಾಡ್ಕೋಬೇಕು. ಅಲ್ಲಿನೂ ನೀಟ್ ಆದಂಥದ್ದು ಒಂದು ಲೈನ್ ಇತ್ತು, ಗೆರೆ ಇತ್ತು, ಹಾಗಾಗಿ ನಾನು ಅಲ್ಲೇನು ಮಾರ್ಕ್ ಮಾಡ್ಕೊಳಕ್ಕೆ ಹೋಗಿಲ್ಲ. ನಿನ್ನ ನಿಮ್ಗೆ ಹೇಳಿನಲ್ರಿ ಏನ್ಕ ಹಂಗೆ ಗೆರೆ ಏನು ಇರಲಿಲ್ಲ ಒಂದು ಅಂದ್ರೆ ನೀವು ಮಾರ್ಕರ್ದಿಂದ ಅಥವಾ ನಾವು ಯಾವ್ದಾದ್ರು ಸಹಾಯದಿಂದ ನೀಟಾಗಿ ರೌಂಡಾಗಿ ಕೊರ್ಕೊಂಬಿಟ್ಟ ನೋಡಿರಿ, ಈ ರೀತಿ ಅಡ್ಡಾಗಿ ಒಂದು ಸೈಡ್ ಮಾತ್ರ ಈ ರೀತಿ ಮಾಡಬೇಕು. ನೋಡ್ತಿರ್ಬೋದು, ಇಷ್ಟಾದರೆ ಸಾಕು. ಇವಾಗ ಟೀ ಕಪ್ಪನ್ನು ನೀವು ಒಂದೊಂದಾಗಿ ಇದ್ರಾಗ ಜೋಡಿಸ್ಕೊಂಬಿಡ್ಬೋದು. ಅಂದ್ರೆ ನಿಮ್ಗೆ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಗ್ತೈತ್ರಿ. ಅಂದ್ರೆ ಧೂಳು ಬೀಳಂಗಿಲ್ಲ.
ಭಾಳ ನೀಟಾಗಿ ಕಾಣಿಸ್ತೈತಿ ಮತ್ತು ದೂರಿಂದ ಅಥವಾ ನೋಡಿದಾಗ ಭಾಳ ಲುಕ್ಕಾಗಿನೂ ಇರ್ತೈತಿ ರೀ. ಅಂದರೆ ಇದು ಪ್ಲಾಸ್ಟಿಕ್ ಡಬ್ಬಿ ಎತ್ತು ಅನ್ಸಂಗಿಲ್ಲ ಅಷ್ಟಾಗಿ. ಮತ್ತು ಭಾಳ ನಿಮ್ಗೆ ಟೈಮ್ ಸೇವ್ ಆಗ್ತೈತಿ. ಅಂದ್ರೆ ಹೆಂಗಂದ್ರೆ ಈ ಪ್ರತಿ ಸಾರಿ ಇದನ್ನು ತೊಳ್ಕೊಂಡು ಕೂತ್ಬಿಡೋದಾಗ್ತೈತಿ. ಆಲ್ಮೋಸ್ಟ್ ಕೆಲವೊಬ್ರು ಕಪ್ ಒಳಗೆ ಚಹಾ ಕುಡಿಯಂಗಿಲ್ಲ, ಆದ್ರೂ ಮನ್ಯಾಗ ಕಪ್ ಇರಬೇಕಲ್ರಿ ಯಾರಾದರೂ ಬಂದಾಗ ಕೊಡೋಕೆ. ಈ ರೀತಿ ಪ್ಯಾಕ್ ಮಾಡಿ ಇಟ್ಕೊಂಡ್ಬಿಟ್ರಿ ಅಂದ್ರೆ ನಿಮಗೆ ಯಾರಾದರೂ ನೆಂಟರು ಬಂದ್ರಂದ್ರೆ ಆರಾಮಾಗಿ ಈಸಿಯಾಗಿ ಇದನ್ನು ತೆಕ್ಕೊಂಡು ಈ ರೀತಿ ಕೊಟ್ಬಿಡ್ಬೋದು. ಖುಲ್ಲಾಗಿ ನಾವು ಸ್ಟ್ಯಾಂಡ್ ಮೇಲೆ ಇಟ್ವಿ ಅಂದ್ರೆ ಅದು ಜೆಲ್ ಭಾಳ ಧೂಳು ಬಿದ್ದ ಹೊಲಸಾಗ್ತೈತಲ್ಲ. ಈ ಟಿಪ್ಸನ್ನು ಫಾಲೋ ಮಾಡಿರಿ. ನೋಡಿರಿ ಇವಾಗ ತುಪ್ಪ ನಾನು ಮನೆಯೊಳಗೆ ತುಪ್ಪ ರೆಡಿ ಮಾಡ್ತೇನೆ. ಎಷ್ಟು ಚಲೋ ತುಪ್ಪ ಬರ್ತೈತಿ ಮನೆಯೊಳಗನ. ನಾವು ಅರ್ಧ ಲೀಟ್ರ್ ಹಾಲಿಂದನ ತುಪ್ಪನ ನಾನು ಮಾಡೋದು ಒಂದು ತಿಂಗಳ ತನಕ ಸ್ಟೋರ್ ಮಾಡಿ ಹಾಲಿನ ಕೆನೆದಿಂದ ಒಮ್ಮೆ ಯಾವಾಗಾರ ಅದನ್ನು ನಿಮ್ಗೆ ಶೇರ್ ಮಾಡ್ತೇನೆ. ನೋಡಿರಿ, ತುಪ್ಪ ಬಹಳ ದಿನ ಬರಬೇಕು ಅಂದ್ರೆ ಒಂದು 5-6 ತಿಂಗಳಾದ್ರೂ ಅದಕ್ಕೇನೂ ಆಗಬಾರ್ದು, ಅದ್ರ ಸ್ಮೆಲ್ ಹೋಗಬಾರ್ದು ಅಂದ್ರೆ ಈ ತುಪ್ಪದೊಳಗೆ ಒಂದು ಸ್ವಲ್ಪ ಬೆಲ್ಲನ ಈ ರೀತಿ ಹಾಕಿ ಇಟ್ಬಿಡ್ರಿ. ತುಪ್ಪದ ಡಬ್ಬಿ ಖಾಲಿ ಆಗೈತಿ, ಇನ್ನು ಮಾಡಬೇಕು. ಮತ್ತೊಮ್ಮೆ ಮಾಡಾಗ ನಿಮ್ಗೆ ವಿಡಿಯೋ ಶೇರ್ ಮಾಡ್ತೇನೆ ನಾನು. ನೋಡಿರಿ ಇವಾಗ ಕೈ ಒರೆಸ್ಕೋ ಟವಲ್ ಇರ್ತಾವಲ್ಲ, ಅಂದ್ರೆ ಊಟ ಮಾಡಿದ್ಮೇಲೆ ಕೈ ಒರ್ಸೋಕೆ ಟವಲ್ ಇಟ್ಟೇ ಇಟ್ಟಿರ್ತೀವಲ್ಲ ಕಿಚನ್ ಹತ್ರ. ಅವಾಗ ಒಂದೊಂದು ರೆಂಟ್ ಮನೆಯೊಳಗೆ ಕಿಚನ್ ಹತ್ರ ಈ ರೀತಿ ಹ್ಯಾಂಗ್ ಮಾಡೋಕೆ ಏನೂ ಒಂದು ಮಳೆ ಅಥವಾ ಈ ರೀತಿ ಏನು ಇರಂಗಿಲ್ಲಲ್ಲ. ಅವರ ಸಿಂಪಲಾಗಿ ನೋಡ್ರಿ ಇಲ್ಲಿ ಕಿಚನ್ ಒಳಗೆ ತೋರ್ಸತ್ತೀನಲ್ಲ, ಸಿಂಕ್ ಟ್ಯಾಬ್ ಮೇಲೆ ಈ ರೀತಿ ಒಂದು ಹೋಲ್ ಐತಿ ನನ್ಗೆ. ಅದು ಇರಲಿಲ್ಲ ಅಂದ್ರೆ ನೀವು ಒಂದು ಸ್ಟಿಕ್ ಏನಾದರೂ ತೊಗೊಂಡ ಈ ರೀತಿ ಮಾಡ್ಕೊಂಡು ವೇಸ್ಟ್ ಬಳಿ ಇರ್ತೈತಲ್ಲ, ಆ ವೇಸ್ಟ್ ಬಳಿಗೆ ಟವಲನ್ನು ಈ ರೀತಿ ಹಾಕಿ ಹಿಂಗೆ ಹ್ಯಾಂಗ್ ಮಾಡಿದ್ರೆ ಎಷ್ಟು ಲುಕ್ಕಾಗಿ ಅನ್ನಿಸ್ತೈತ್ರಿ. ಮತ್ತು ಇದನ್ನು ಕೆಲವೊಬ್ರು ಕಿಚನ್ ಒಳಗೆ ಅಡ್ಗೆ ಮಾಡಿದ್ಮೇಲೆ ಒರೆಸ್ಕೊಳಕ್ಕೂ ಟವಲ್ ಇಟ್ಟಿರ್ತಾರಲ್ಲ, ಅಲ್ಲಿ ನಾನು ಕತ್ರಿ ನೇತು ಹಾಕಕ್ಕೆ ಆ ರೀತಿ ನಾನು ಸ್ಟಿಕ್ಕನ್ನು ಒಂದು ಅಂಟಿಸಿದ್ನಿ. ಅಲ್ಲಿನ ನೀವು ಇದನ್ನು ಇಟ್ಕೊಂಡ್ರೂ ಭಾಳ ಲುಕ್ಕಾಗಿರ್ತೈತ್ರಿ, ಎಷ್ಟು ಚಂದ ಕಾಣಿಸ್ತೈತಿ ನೀವು ನೋಡ್ತಿರ್ಬೋದು. ಈ ಟಿಪ್ಸನ್ನು ಫಾಲೋ ಮಾಡಿರಿ. ಮತ್ತು ಎಲ್ಲರೂ ಅನ್ಕೋತಾರು ಉಳ್ಳಾಗಡ್ಡಿ ಕಟ್ ಮಾಡಿದ್ದು ಕತ್ರಿ ಇದು ಚಾಕುದಿಂದನ ಟೊಮೆಟೊ ಕಟ್ ಮಾಡ್ರೆ ಟೊಮೆಟೊ ನೀಟಾಗಿ ಕಟ್ ಆಗಂಗಿಲ್ಲ ಅಂತ. ಇಲ್ಲ, ಚಾಕುನ ನೀವು ತರಬೇಕಾದ್ರೆ ಒಂದು ಸ್ವಲ್ಪ ನೋಡಿ ತೊಗೊಂಬರ್ರಿ. ಈ ರೀತಿ ಜಿಗ್ ಜಾಗ್ ಚಾಕು ಸಿಗ್ತಾವಲ್ಲ, ಈ ಚಾಕುಗೆ ನಾ ಏನು ಭಾಳ ಕೊಟ್ಟಿಲ್ಲ, ಒಂದು 20 ರೂಪಾಯಿ ಏನಷ್ಟೇ ಕೊಟ್ಟಿರ್ಬೋದು. ಇಲ್ಲ ಅಂದ್ರೆ 6-7 ತಿಂಗಳ ತೊಗೊಂಡ ಏನೂ ಆಗಿಲ್ಲ. ಇದರಿಂದ ನಾನು ಎಲ್ಲನೂ ಕಟ್ ಮಾಡ್ತೀನಿ, ಉಳ್ಳಾಗಡ್ಡೆ ಆಗಿರ್ಬೋದು, ಯಾವುದೋ ಒಂದು ಬಿರುಸ ಟೊಮೆಟೊ ಅದು ಇದು ಮತ್ತು ಸೌತೆಕಾಯಿ, ಈ ರೀತಿ ಕೆಲವೊಂದು ಬಿರುಸು ಐಟಮ್ಗಳನ್ನು ತರಕಾರಿನೂ ನಾನು ಕಟ್ ಮಾಡ್ತೇನೆ ರೀ. ಇಲ್ಲಿ ತನಕ ಮಂಡ್ ಆಗಿಲ್ಲ, ನೋಡಾತಿರ್ಬೋದು ನೀವು ಎಷ್ಟು ಚೂಪ್ ಐತಲ್ಲ. ನೀವು ತರುವಾಗ ಈ ರೀತಿ ಜಿಗ್ಜಾಗ್ ಕತ್ರಿನ ಚಾಕುನ ತೊಗೊಂಬರ್ರಿ. ಈ ಟಿಪ್ಸನ್ನು ಫಾಲೋ ಮಾಡಿರಿ. ನೋಡಿರಿ, ನಾನು ಗ್ಯಾಸ ಲೋ ಫ್ಲೇಮ್ ಒಳಗೆ ಇಟ್ಕೊಂಡ ನೋಡಿರಿ ಈಗ ಚಪಾತಿ ಲಟ್ಟಣಿಗೆ ಲಟ್ಸಕ್ಕೆ ಲಟ್ಟಣಿಗೆ ತರ್ತೀವಲ್ಲ ಕಟ್ಗಿದ, ಅದನ್ನು ತಂದಾಗ ಫಸ್ಟ್ ಸ್ಟಾರ್ಟಿಂಗ್ ತೊಗೊಂಬಂದಾಗ ಅದ್ರದ್ದು ಕೆಲವೊಂದು ಇದು ಉಳ್ದಿರ್ತೈತಿ, ಅದರಿಂದ ಚಪಾತಿ ನೀಟಾಗಿ ಬರಂಗಿಲ್ಲ. ಅಂದ್ರೆ ಫಸ್ಟ್ ಟೈಮ್ ತೊಗೊಂಬಂದಾಗ ಸಿಂಪಲ್ಲಾಗಿ ಒಂದು ಸಾರಿ ನೀರು ಹಚ್ಚಿ ತೊಳೆದ್ಬಿಟ್ಟು ಈ ರೀತಿ ಗ್ಯಾಸ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಪೂರ ಇದನ್ನು ಈ ರೀತಿ ಸುಟ್ಕೊಂಡ್ಬಿಡ್ಬೇಕ್ರಿ. ಆ ರೀತಿ ಸುಡೋದ್ರಿಂದ ಅದ್ರ ಮ್ಯಾಲೆ ಏನೇನದು ಇದು ಉಳ್ದಿರ್ತೈತಲ್ರಿ ಕಟ್ಗಿದ, ಚುಂಗ್ ಅಂತಾರೆ ನಮ್ಮ ಕಡೆ, ಅದು ಉಳಿದಿರ್ತೈತಲ್ಲ, ಅದು ನೀಟಾಗಿ ಸುಟ್ಟು ಬಿಡ್ತೈತಿ ಮತ್ತು ಚಪಾತಿನೂ ನೀಟಾಗಿ ಬರ್ತಾವೆ, ಯಾವುದೇ ಕಾರಣಕ್ಕೂ ಹರಿಯಂಗಿಲ್ಲ. ಇದನ್ನು ನೀವು ಲಟ್ಟಣಿಗೆ ಯಾವಾಗಲೂ ಹೊಸ ತಂದ್ರೆ ಟ್ರೈ ಮಾಡಿರಿ. ಅಥವಾ ತಂದಿದ್ರೂ ಅದು ಈ ರೀತಿ ಹರಿತಾವು, ನೀಟಾಗಿ ಬರಂಗಿಲ್ಲ, ಅಥವಾ ಲಟ್ಟಣಿಗೆಗೆ ಚಪಾತಿ ಬರೀ ಹತ್ಕೋತಾವು ಅಂದ್ರೆ ಲಟ್ಟಣಿಗೆಗೆ ಅಂಟಿ ಬಿಡ್ತಾವು ಅಂದ್ರೂ ಈ ಟಿಪ್ಸ್ ಒಮ್ಮೆ ಫಾಲೋ ಮಾಡಿರಿ. ಇದಕ್ಕೇನು ಹಚ್ಚೋದು ಬೇಡ, ಬರೀ ನೀರ ಸಿಂಪಲಾಗಿ ತೊಳೆದ ಈ ರೀತಿ ಒಂದು 5 ಮಿನಿಟ್ ಸ್ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಟ್ರೈ ಮಾಡ್ರೆ ಸಾಕು. ನೋಡಿ, ನಾನು ವೇಸ್ಟ್ ಪೇಪರಿಂದ ಬಾಂಡೆನ ಯಾವ ರೀತಿ ತೊಳಿಬೇಕು ಅನ್ನೋದು ಹೇಳ್ತೀನಿ. ಒಂದು ಸಣ್ಣನು ಸ್ಕ್ರ್ಯಾಚ್ ಬೀಳಂಗಿಲ್ಲ. ನೋಡಿರಿ, ನಾನು ಈ ರೀತಿ ಅಂದರೆ ಯಾವುದಾದ್ರೂ ಪಾರ್ಸಲ್ದ ಹೋಟೆಲ್ದಿಂದ ಏನಾದರೂ ಪಾರ್ಸಲ್ ತಂದಿರ್ತೈತಲ್ಲ ಡಬ್ಬಿ, ಆ ಡಬ್ಬಿ ವೇಸ್ಟ್ ಮಾಡೋಂಗಿಲ್ಲ. ಅದ ಡಬ್ಬಿನ ನನ್ನ ಬಾಂಡೆಗೆ ವಿಮ್ ಜೆಲ್ಗೆ ಲಿಕ್ವಿಡ್ಗೆ ಯೂಸ್ ಮಾಡ್ತೇನೆ. ನಾನು ಇವಾಗ ಸ್ವಲ್ಪ ಲಿಕ್ವಿಡ್ ಹಾಕೊಳಕತ್ತೀನಿ. ಆ ಲಿಕ್ವಿಡ್ಗೆ ನಿಮಗೆ ಎಷ್ಟು ಬೇಕಲ್ಲ ಅಷ್ಟು ನೀರನ್ನು ಆ್ಯಡ್ ಮಾಡ್ಕೋರಿ. ಆ್ಯಡ್ ಮಾಡ್ಕೊಂಬಿಟ್ಟು ನಾವೇನು ವೇಸ್ಟ್ ಪೇಪರ್ ತೊಗೊಂಡಿವಲ್ಲ ಅದನ್ನು ಇದ್ರಾಗ ಹಾಕಿಬಿಡಬೇಕು. ಒಂದು 30 ಸೆಕೆಂಡ್ವರೆಗೂ ಅಷ್ಟಾದ್ರೆ ಸಾಕು. ಈ ರೀತಿ ನೆನೆಲಕ್ಕ ಬಿಟ್ಬಿಡ್ರಿ. ಹೆಣ್ಮಕ್ಳಿಗೆ ಬಾಂಡಿ ಮೇಲೆ ಸ್ಕ್ರ್ಯಾಚ್ ಬಿದ್ದರೆ ಪಾತ್ರೆ ಮೇಲೆ ಚೂರು ಇಷ್ಟ ಆಗಂಗಿಲ್ಲಲ್ಲ, ಅವ್ರು ಈ ಟಿಪ್ಸನ್ನು ಫಾಲೋ ಮಾಡಿರಿ. ನೋಡ್ತಿರ್ಬೋದು ನಾನು ಇಷ್ಟು ಬಿಟ್ಟಿನಲ್ಲ, ಇವಾಗ ತಿಕ್ಕಿ ತೋರಿಸ್ತೀನಿ. ಒಂದು ಎರಡು ಬಾಂಡೆ ನಿಮ್ಗೆ ತಿಕ್ಕಿ ತೋರಿಸ್ತೀನಿ. ನಾನು ವೇಸ್ಟ್ ಪೇಪರ್ ನ್ಯೂಸ್ ಪೇಪರ್ದಿಂದ ಈ ರೀತಿ ಮಾಡೋದು. ನ್ಯೂಸ್ ಪೇಪರ್ ಅಷ್ಟು ಸಣ್ಣದ ತೊಗೋಬೇಕತ್ತಿಲ್ಲ, ನನ್ನ ಹತ್ರ ಅಷ್ಟೇ ಇತ್ತು. ನೀವು ಬೇಕಾದ್ರೆ ಜಾಸ್ತಿ ತೊಗೊಂಡ್ರು ಇನ್ನೂ ನೀಟಾಗಿ ಅಂದ್ರೆ ಕೈಯಾಗ ತಿಕ್ಕಾಕ ನಿಮ್ಗೆ ಅನುಕೂಲ ಆಗ್ತೈತೆ ರೀ. ಬಾಂಡೆ ತಿಕ್ಕಾಕ ಒಂದು ಸ್ವಲ್ಪನೂ ಸ್ಕ್ರ್ಯಾಚ್ ಬೀಳಂಗಿಲ್ಲ. ಆದಷ್ಟು ಸ್ಟೀಲ್ ಬಾಂಡೆ ಅಂದ್ರೆ ಪಾತ್ರೆ ಇರ್ತಾವಲ್ಲ, ಅವದನ್ನು ನೀವು ಸ್ಟೀಲ್ ರಬ್ಬರ್ ಇದು ಸಿಗ್ತೈತಲ್ರಿ, ಅದು ಖಾತೆ ಅಂತಾರಲ್ಲ, ಅದರಿಂದ ತಿಕ್ಕಾಕ ಹೋಗಬೇಡ್ರಿ. ಅದರಿಂದನ ಇದು ಸ್ಕ್ರ್ಯಾಚ್ ಬಿದ್ದ ಬಾಂಡೆ ಮೇಲೆ ಶೈನಿಂಗ್ ಅನ್ನೋದು ಬರಂಗಿಲ್ಲ, ಡಲ್ ಆಗಿಬಿಡ್ತೈತಿ ಅದು ಪಾತ್ರೆನ, ಸ್ವಲ್ಪ ಹಳಿದಾದಂಗೆ ಕಾಣಿಸ್ತೈತಿ. ನೋಡ್ತಿರ್ಬೋದು ನಾನು ಈ ರೀತಿ ಎಲ್ಲ ಪ್ಲಾಸ್ಟಿಕ್ ಇದು ಆಗಿ ಡಬ್ಬಿ ಆಗಿರ್ಬೋದು, ಬೌಲ ಅಥವಾ ಪ್ಲೇಟ ತಾಟ ಎಲ್ಲನೂ ತಿಕ್ಕಿ ತೋರ್ಸತ್ತೀನಲ್ಲ. ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಗಿರೋ ಟಿಪ್ಸ್ ಇದೆ. ಮತ್ತು ಯಾವಾಗ್ಲೂ ಎಷ್ಟು ಶೈನ್ ಆಗಿರ್ತೈತಿ ನೋಡ್ರಿ, ಸ್ಕ್ರ್ಯಾಚಸ್ ಬೀಳಂಗಿಲ್ಲಲ್ಲ. ಹೆಣ್ಮಕ್ಳಿಗೆ ಅದ ಮೇನ್ ಇರೋದು. ಕೆಲವೊಬ್ರು ಹೆಣ್ಮಕ್ಳಂತೂ ಯಾರು ಬಾಂಡೆ ತಿಕ್ಕರು ಇಷ್ಟ ಆಗಲ್ಲ, ಅವರನ್ನ ನೀಟಾಗಿ ತಿಕ್ಕಬೇಕು ಅಂತಾರಲ್ಲ, ಅಂಥವ್ರಿಗೆ ಇದು ಭಾಳ ಯೂಸ್. ನನಗೂ ಅಷ್ಟೆ, ನನಗೆ ನಾನು ಬಾಂಡೆ ತಿಕ್ಕರನ ನನಗೆ ಇಷ್ಟ ಆಗೋದು. ಇದೇ ರೀತಿ ಹೊಸ ಹೊಸ ಟಿಪ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತಿರ್ತೇನೆ. ವಿಡಿಯೋ ಎಂಡ್ ತನಕ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.